टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೆಲವೇ ಕ್ಷಣಗಳಲ್ಲಿ ದೆಹಲಿಯ TalkatoraStadiumನಲ್ಲಿ O B C ಕಾರ್ಯಕ್ರಮ ಆರಂಭ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ BK Hariprasad ಇದ್ದಾರೆ. ಸರ್, ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ, ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ ಸರ್?
ಕಾರ್ಯಕ್ರಮ ಹತ್ತುವರೆಗೆ ಪ್ರಾರಂಭ ಆಗುತ್ತೆ. ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥವ್ರು MallikarjunKharge ಸಾಹೇಬರು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಮತ್ತು ಸಮಾರೋಪ ಭಾಷಣವನ್ನು ನಮ್ಮ RahulGandhi ಮಾಡ್ತಾ ಇದ್ದಾರೆ. ಅದು ಒಂದು ಎರಡು ಗಂಟೆ ಅಷ್ಟೊತ್ತಿಗೆ. ಅಲ್ಲಿ ತನಕ ದಾ ರಾಜ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ಅಗ್ರಗಣ್ಯ ನಾಯಕರೆಲ್ಲರೂ ಸಹ ಇರ್ತಾರೆ. ಸನ್ಮಾನ್ಯ Siddaramaiah ನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಆಗಮಿಸಿದ್ದಾರೆ. ಅವರು ಸಹ ಬಂದು ಅದರಲ್ಲಿ ಭಾಗವಹಿಸ್ತಾರೆ.
ಸರ್, ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮೂರು ನಿರ್ಣಯಗಳನ್ನು ತೆಗೆದುಕೊಂಡಿತ್ತು. ಅದು ಮುಂದುವರೆದ ಭಾಗವಾಗಿ ಇವತ್ತು ಏನು ಆಗುತ್ತೆ, ಏನು ಕಾರ್ಯಕ್ರಮ ಉದ್ದೇಶ ಅಂತೇಳಿ ಸರ್?
ಅದನ್ನು ಬ ನಮ್ಮ ಸಲಹಾ ಸಮಿತಿ ಏನಿತ್ತು, ಹಿಂದುಳಿದ ವರ್ಗಗಳ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಸಲಹಾ ಸಮಿತಿ, ಅದರ ಒಂದು ನಿರ್ಣಯ ಏನಿತ್ತು ಬ್ಯಾಂಗ್ಳೂರ್ ಡಿಕ್ಲರೇಷನ್ ಅಂತೇಳಿ Siddaramaiah ನವ್ರ ಕೈನಲ್ಲಿ ಅದನ್ನು ಘೋಷಣೆ ಮಾಡಿಸಿದ್ವಿ. ಅದನ್ನು ಪುನಃ ಅದನ್ನೇ ಇಲ್ಲೂ ಸಹ ಅದೇ ನಿರ್ಣಯವನ್ನು ಘೋಷಣೆ ಮಾಡ್ತಾರೆ.
ಸರ್, ಮತ್ತೆ Siddaramaiah ನವರು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಪ್ರಯತ್ನ ಆಗ್ತಾ ಇದೆ. ಇದುವರೆಗೂ ರಾಜ್ಯ ಮಟ್ಟಕ್ಕೆ ಸೀಮಿತ ಆಗಿದ್ರು, ಇವತ್ತು ಪ್ರಮುಖ ಭಾಷಣಕಾರರಾಗಿ ಮಾತಾ ಭಾಷಣ ಮಾಡ್ತಾ ಇದ್ದಾರೆ ಸರ್.
ಈಗ ಕಾಂಗ್ರೆಸ್ ಪಕ್ಷದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಅಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರು ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇಡೀ ರಾಷ್ಟ್ರದಲ್ಲೇ ಭಾಳ ಜಗತ್ ಪ್ರ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಮತ್ತು ಗ್ಯಾರಂಟಿ ಸ್ಕೀಮ್ನ ಭಾಳ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿರತಕ್ಕಂಥವ್ರು ರಾಜ್ಯದಲ್ಲಿ. ಆದ್ದರಿಂದ ಅವ್ರು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿಲ್ಲ ಅಂತೇನಿಲ್ಲ. ರಾ ಒಂದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆದಮೇಲೆ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ರಾಜ್ಯದವ್ರಿಗೂ ಸಹ ಗೊತ್ತಿರುತ್ತೆ. ಮತ್ತು ಅವರೊಬ್ಬ ಹಿಂದುಳಿದ ವರ್ಗದ ನಾಯಕರಾಗಿ ಬಂದು ಇಲ್ಲಿ ಪುನಃ ಅದನ್ನು ಪುನರುಚ್ಚಾರಣೆ ಮಾಡ್ತಕ್ಕಂಥದ್ದು ಬ್ಯಾಂಗ್ಳೂರ್ ಡಿಕ್ಲರೇಷನ್ನ, ಅದು ಇಡೀ ದೇಶಕ್ಕೆ ಒಂದು ಸಂದೇಶವು.
ಈ ರಾಷ್ಟ್ರಮಟ್ಟದ ಸಮಾವೇಶಗಳು Siddaramaiah ಅವರಿಗೆ ಮತ್ತಷ್ಟು ಶಕ್ತಿ ಕೊಡುವಂಥ ಪ್ರಯತ್ನ ಏನಾದರೂ ಆಗುತ್ತಾ?
ರಾಷ್ಟ್ರಮಟ್ಟದ ಸಮಾವೇಶ ಅಂತ ಹೇಳಿದ್ರೆ Siddaramaiah ನವರು ಏನು ಅಂತೇಳಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಈ ಹಿಂದುಳಿದ ವರ್ಗದ ಕಾರ್ಯಕ್ರಮಗಳನ್ನ ನಾವು ಘೋಷಣೆ ಮಾಡಿದಾಗ ಭಾಳಷ್ಟು ಪ್ಲಸ್ ಪಾಯಿಂಟ್ ನಮ್ಮಲ್ಲಿರುತ್ತೆ.
ಇದಿಷ್ಟು ಏನು BK Hariprasad ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಮಹೇಶ್.